ಎಲ್ಲರಿಗೂ ನಮಸ್ಕಾರ. ಭಾರತದ ರಾಷ್ಟ್ರಧ್ವಜದ ಮಹತ್ವ ಕುರಿತು ಕನ್ನಡ ಭಾಷಣವನ್ನು ನೋಡೋಣ. ವಿಡಿಯೋ ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ please subscribe and support our channel. ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದ ಧ್ವಜವಿದ್ದು, ಅದು ದೇಶದ ಅಸ್ತಿತ್ವ, ಆತ್ಮಸಾಕ್ಷಿ ಹಾಗೂ ಗೌರವದ ಪ್ರತೀಕವಾಗಿದೆ. ಅಂತೆಯೇ ಭಾರತದ ರಾಷ್ಟ್ರೀಯ ಧ್ವಜ ಕೂಡ ಭಾರತದ ಶ್ರೇಷ್ಠ ಸಂಸ್ಕೃತಿ, ತ್ಯಾಗ, ಶಾಂತಿ ಮತ್ತು ಏಕತೆಯ ಸಂಕೇತವಾಗಿದೆ. ಇದನ್ನು ಪ್ರೀತಿಯಿಂದ ತಿರಂಗ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದರಲ್ಲಿದೆ ಮೂರು ಬಣ್ಣಗಳು: ಕೇಸರಿ, ಬಿಳಿ ಮತ್ತು ಹಸಿರು. ಭಾರತದ ಧ್ವಜವು ಸಮಪ್ರಮಾಣದ ಮೂರು ಸಮಾಂತರ ಪಟ್ಟಿಗಳಿಂದ ಕೂಡಿದೆ. ಮೇಲ್ಭಾಗದಲ್ಲಿ ಇರುವ ಕೇಸರಿ ಬಣ್ಣ ತ್ಯಾಗ, ಶೌರ್ಯ ಮತ್ತು ಧೈರ್ಯದ ಸಂಕೇತವಾಗಿದೆ. ಮಧ್ಯಭಾಗದ ಬಿಳಿ ಬಣ್ಣವು ಶಾಂತಿ, ನೈತಿಕತೆ ಮತ್ತು ಶುದ್ಧತೆಗೆ ಪ್ರತೀಕವಾಗಿದೆ. ಕೆಳಭಾಗದ ಹಸಿರು ಬಣ್ಣ ಧರಣಿ, ಕೃಷಿ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಮಧ್ಯದಲ್ಲಿ ಇರುವ ನೀಲಿ ಬಣ್ಣದ ಅಶೋಕ ಚಕ್ರ ಅತ್ಯಂತ ಮಹತ್ವದ್ದಾಗಿದೆ. ಇದು ಸುತ್ತಳತೆ 24 ಗೆರೆಗಳ ಚಕ್ರ ಧರ್ಮಚಕ್ರ ಎಂದು ಕರೆಯಲಾಗುತ್ತದೆ. ಇದು ನ್ಯಾಯ, ಚಟುವಟಿಕೆ ಮತ್ತು ಪ್ರಗತಿಯ ಸಂಕೇತವಾಗಿದೆ. ಭಾರತದ ಧ್ವಜದ ವಿನ್ಯಾಸವನ್ನು ಮೊದಲು ಪಿಂಗಳಿ ವೆಂಕಯ್ಯ ಎಂಬ ಸ್ವಾತಂತ್ರ್ಯ ಹೋರಾಟಗಾರರು 1921ರಲ್ಲಿ ಪ್ರಸ್ತಾವಿಸಿದರು. ಅವರ ಯೋಜನೆಗೆ ಅನೇಕ ಬದಲಾವಣೆಗಳು ಆಗಿ ಕೊನೆಗೆ 1947ರ ಜುಲೈ 22ರಂದು ಭಾರತದ ಸಂವಿಧಾನ ಸಭೆಯು ಪ್ರಸ್ತುತ ರಾಷ್ಟ್ರಧ್ವಜವನ್ನು ಅಧಿಕೃತವಾಗಿ ಅಂಗೀಕರಿಸಿತು. ಆಗಸ್ಟ್ 15, 1947ರಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ದೆಹಲಿ ಲಾಲ್ ಕಿಲಾದ ಮೇಲೆ ಧ್ವಜಾರೋಹಣ ಮಾಡುವ ಮೂಲಕ ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿತು ಎಂಬ ಘೋಷಣೆಯನ್ನು ಹೊರಡಿಸಿದರು. ಧ್ವಜವೆಂದರೆ ಕೇವಲ ಬಣ್ಣ ಅಥವಾ ವಿನ್ಯಾಸವಲ್ಲ, ಅದು ದೇಶದ ಆತ್ಮಗೌರವ ಮತ್ತು ಏಕತೆಯ ಪ್ರತೀಕವಾಗಿದೆ. ತಿರಂಗ ಧ್ವಜವು ದೇಶಪ್ರೇಮವನ್ನು ಹುಟ್ಟುಹಾಕುತ್ತದೆ, ದೇಶದ ತ್ಯಾಗದ ಸ್ಮರಣೆಯನ್ನು ಮೂಡಿಸುತ್ತದೆ, ಭಾರತೀಯರೆಲ್ಲ ಒಂದು ಎಂಬುದರ ಸಂಕೇತವಾಗಿರುತ್ತದೆ. ಎಲ್ಲ ಧರ್ಮ, ಜಾತಿ, ಭಾಷೆಗಳನ್ನು ಮೀರಿ ಒಗ್ಗಟ್ಟನ್ನು ಸೂಚಿಸುತ್ತದೆ. ಪ್ರತಿಯೊಬ್ಬ ಭಾರತೀಯನು ಧ್ವಜವನ್ನು ಗೌರವದಿಂದ ನೋಡಬೇಕು. ಧ್ವಜದ ಮಹತ್ವವನ್ನು ತಿಳಿದು ಧ್ವಜವನ್ನು ಅವಮಾನಿಸುವಂತಹ ಕೆಲಸವನ್ನು ಯಾವತ್ತೂ ಮಾಡಬಾರದು. ಇದನ್ನು ಎತ್ತರಕ್ಕೆ ಹಾರಿಸುವುದು ರಾಷ್ಟ್ರದ ಗೌರವವನ್ನು ಎತ್ತಿ ಹಿಡಿಯುವುದು ಎನ್ನಬಹುದು. ಭಾರತದಲ್ಲಿ ರಾಷ್ಟ್ರಧ್ವಜ ಬಳಕೆಗಾಗಿ ನಿರ್ದಿಷ್ಟವಾದ ನಿಯಮಗಳಿವೆ. ಇದನ್ನು ನಾವು ಭಕ್ತಿಯಿಂದ ಹಾರಿಸಬೇಕು, ಭೂಮಿಗೆ ಬೀಳದಂತೆ ನೋಡಿಕೊಳ್ಳಬೇಕು, ಬಣ್ಣ ಬದಲಾಯಿಸದೆ ಅಥವಾ ರೂಪ ಬದಲಾಯಿಸದೆ ಉಪಯೋಗಿಸಬೇಕು. ಧ್ವಜವನ್ನು ಮಡಚಿದಾಗಲೂ ಎಚ್ಚರದಿಂದ ಇರಬೇಕು. 2002ರಲ್ಲಿ ಭಾರತೀಯ ನಾಗರಿಕರಿಗೆ ಸ್ವತಂತ್ರವಾಗಿ ತಮ್ಮ ಮನೆಗಳಲ್ಲಿ ಧ್ವಜ ಹಾರಿಸುವ ಅನುಮತಿ ನೀಡಲಾಯಿತು.
ಭಾರತದ ರಾಷ್ಟ್ರಧ್ವಜವು ನಮ್ಮ ಅಭಿಮಾನ, ಸ್ಮೃತಿ, ಶಕ್ತಿ ಮತ್ತು ಆಶಯಗಳ ಪ್ರತೀಕವಾಗಿದೆ. ಇದನ್ನು ನಾವೆಲ್ಲರೂ ಗೌರವಿಸಬೇಕು. ಧ್ವಜದ ಮೂಲಕ ನಾವು ನಮ್ಮ ದೇಶದ ನಂಬಿಕೆ, ಧೈರ್ಯ ಮತ್ತು ಶ್ರದ್ಧೆಯನ್ನು ಪ್ರತಿಬಿಂಬಿಸಬೇಕು. ತಿರಂಗ ನಮ್ಮ ದೇಶದ ಹೆಮ್ಮೆಯ ಸಂಕೇತ. ಭಾರತದ ತಿರಂಗ ಎಂದೆಂದಿಗೂ ಎತ್ತರದಲ್ಲಿ ಹಾರಲಿ. ಭಾರತ್ ಮಾತಾ ಕಿ ಜೈ. Thank you.